ಜಿಲ್ಲೆಯ ಕನ್ನಂಬಾಡಿ ಬಳಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಜಲಾಶಯವನ್ನೇ ಕೆಆರ್ಎಸ್ ಎಂದು ಕರೆಯಲಾಗುತ್ತೆ. ಕೆಆರ್ಎಸ್ ಹೆಸರಿನ ವಿಸ್ತೃತ ರೂಪ ಕೃಷ್ಣರಾಜಸಾಗರ ಎಂದಾಗಿದ್ದು, ಇವತ್ತಿಗೂ ಈ ಅಣೆಕಟ್ಟನ್ನ ಕಟ್ಟೋಕೆ ಬಳಸಿರೋ ಟೆಕ್ನಾಲಜಿ ಇಡೀ ವಿಶ್ವವನ್ನೇ ಹುಬ್ಬೇರಿಸುವಂತೆ ಮಾಡುತ್ತೆ. ಇಂಥದ್ದೊಂದು ಅಣೆಕಟ್ಟನ್ನ ಕಟ್ಟಬೇಕು ಅನ್ನೋ ಆಲೋಚನೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಬರೋದ್ರ ಹಿಂದೆ ಒಂದು ಘಟನೆ ಕೂಡ ಇದೆ. ಒಂದು ದಿನ ಕೃಷ್ಣರಾಜ ಒಡೆಯರ್ ಮಂಡ್ಯ ಮಾರ್ಗವಾಗಿ ಸಂಚರಿಸುತ್ತಾ ಬರುತ್ತಿದ್ದಾಗ ಅಲ್ಲಿನ ಬರಡು ಭೂಮಿಯನ್ನ ನೋಡ್ತಾರೆ. ಹಾಗೆಯೇ ಮತ್ತೊಂದು ಕಡೆ ಯಾವುದೇ ಉಪಯೋಗಕ್ಕೆ ಬಾರದೆ ಕಾವೇರಿ ನದಿ ಹರಿಯುತ್ತಿರುವುದನ್ನ ನೋಡ್ತಾರೆ. ಇದನ್ನ ನೋಡಿದ ತಕ್ಷಣ ಈ ನದಿಗೆ ಅಣೆಕಟ್ಟನ್ನ ಕಟ್ಟಿದರೆ ನೂರಾರು ಎಕರೆ ಪ್ರದೇಶಗಳಿಗೆ ನೀರುಣಿಸಿ ಬಂಗಾರದಂತಹ ಬೆಳೆ ತೆಗೆಯಬಹುದು ಎಂಬ ಆಲೋಚನೆ ಮನಸ್ಸಿಗೆ ಬರುತ್ತೆ. ನಂತರದ ದಿನಗಳಲ್ಲಿ ಕಾವೇರಿ ನದಿಗೆ ಒಂದು ಉತ್ತಮವಾದ ಅಣೆಕಟ್ಟನ್ನ ನಿರ್ಮಾಣ ಮಾಡಬೇಕು ಎನ್ನುವ ದೃಢ ಸಂಕಲ್ಪವನ್ನ ಕೈಗೆತ್ತಿಕೊಳ್ತಾರೆ. ಈ ಅಣೆಕಟ್ಟನ್ನ ಕಟ್ಟುವಾಗ ಭಾರತವಿನ್ನೂ ಸ್ವತಂತ್ರ ಪಡೆದಿರಲಿಲ್ಲ.